ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿಂದು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿದ ಹಲವಾರು ಸಂಘ ಸಂಸ್ಥೆಗಳ ಮುಖಂಡರು, ಸಮಾಜದ ಮುಖಂಡರುಗಳು ಹಾಗೂ ಹಲವಾರು ಸಾಮಾಜಿಕ ಕಾರ್ಯಕರ್ತರು ಈ ದಿನ ಹುಬ್ಬಳ್ಳಿಯಲ್ಲಿ ನಡೆದ ದಿವಂಗತ ಕುಮಾರಿ ನೇಹಾಳ ಹತ್ಯೆಯನ್ನು ಖಂಡಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅನೇಕ ಸಂಘ ಸಂಸ್ಥೆಗಳ ಮುಖಂಡರುಗಳು, ನಾಯಕರುಗಳು ಹಾಗೂ ಸದಸ್ಯರುಗಳು ಪಾಲ್ಗೊಂಡು ತಮ್ಮ ಒಗ್ಗಟ್ಟನ್ನು ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ಹಲವಾರು ಸಂಘ ಸಂಸ್ಥೆಗಳ ಮುಖಂಡರುಗಳು ಹಾಗೂ ಸಮಾಜದ ನಾಯಕರುಗಳು ನಮ್ಮ ಸುದ್ದಿವಾಹಿನಿಯೊಂದಿಗೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮಹಿಳೆಯರಿಗೆ ಸೂಕ್ತವಾದ ರಕ್ಷಣೆ ನೀಡುವಂತೆ ಸರ್ಕಾರಗಳು ಕ್ರಮಗಳನ್ನು ಕೈಗೊಳ್ಳಬೇಕೆಂದು ತಿಳಿಸಿದರು. ಸಮಾಜದ ಮುಖಂಡರು ಹಾಗೂ ಮಹಿಳೆಯರು ಸುದ್ದಿವಾಹಿನಿಯೊಂದಿಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದನ್ನು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿದ್ದನ್ನು ಈಗ ಭಾಗ ಒಂದು Nammora Suddiಯಲ್ಲಿ ನೋಡೋಣ ಬನ್ನಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಆಗಲೇಬೇಕು, ಆಗಲೇಬೇಕು.
ಎಲ್ಲ ಶಿಕ್ಷೆ ಎಲ್ಲ ಶಿಕ್ಷೆ
ಬಂಧುಗಳೇ, ಇವತ್ತು ಹೊಸಪೇಟೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ಸಮಾಜ, ಪ್ರತಿಯೊಂದು ಮಹಿಳೆಯರು ಕೂಡ ಇವತ್ತು ಹೊಸಪೇಟೆ ನಗರದಲ್ಲಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ ಏನು, ಮೊನ್ನೆ ಹುಬ್ಬಳ್ಳಿಯಲ್ಲಿ ನಮ್ಮ ತಂಗಿಯಾದಂಥ ನೇಹಾರ ಹತ್ಯೆಯನ್ನು ಮಾಡಿದಂಥ ಏನು ಫಯಾಜ್ ಅವರು ಅವ್ರಿಗೆ ಬಂಧನದಲ್ಲಿ ಇಟ್ಟಿದ್ದಾರೆ. ಅವ್ರನ್ನ ಅವನು ಓಕೆ ಓಕೆ ಆಯಿತು, ನಿಮ್ಮ ಆಕ್ರೋಶ ಎಲ್ಲ ಗೊತ್ತಾಗ್ತದೆ. ಇವತ್ತು ಏನು ನೇಹ ಹತ್ಯೆಯನ್ನು ಇಡೀ ರಾಜ್ಯ ವ್ಯಾಪ್ತಿ ಖಂಡಿಸಿ ಇವತ್ತು ಹೊಸಪೇಟೆ ನಗರದಲ್ಲಿ ಕೂಡ ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಬರೀ ಉಗ್ರ ಹೋರಾಟ ಅಲ್ಲ, ಇವತ್ತು ಫಯಾಜ್ನೇನು ಇಟ್ಟಿದ್ದಾರೆ ಅವನ್ನ ಬಿಡುಗಡೆ ಮಾಡಿರಿ, ನಮ್ಮ ಕೈಯಲ್ಲಿ ಕೊಡಬೇಕು ಅಂತಂದೇಳಿ ಇವತ್ತು ಒತ್ತಾಯವನ್ನು ನಾವು ಮಾಡ್ತಾಯಿದ್ದೀವಿ. ಬಂಧುಗಳೇ, ಬರೀ ನಮ್ಮ ಸಹೋದರಿ ನೇಹನ ಮಾತ್ರ ಹತ್ಯೆ ಅಲ್ಲ, ಇದ್ರ ಹಿಂದೆ ಭಾಳಷ್ಟು ಜನ ಇದ್ದಾರೆ. ಇವತ್ತು ಏನು ಅವ ನೇಹ ಹತ್ಯೆ ಆದಂಥ ಸಂದರ್ಭದಲ್ಲಿ ಈ ರಾಜ್ಯದ ಮಾನ್ಯ ಗೃಹ ಮಂತ್ರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಬ ಹತ್ತೇ ನಿಮಿಷದಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅವರಿಬ್ಬರು ಪ್ರೀತಿ ಮಾಡ್ತಿದ್ರು, ಆ ಪ್ರೀತಿಗೆ ನಿರಾಕರಣೆ ಮಾಡಿದಕ್ಕೋಸ್ಕರ ಅವರು ಕೊಲೆ ಆಗಿದೆ ಅಂತಂದೇಳಿ ಸುಳ್ಳು ಆಪಾದನೆಯನ್ನು ಮಾಡ್ತಾಯಿದ್ದಾರೆ. ಇವತ್ತು ನಾನು ಕೇಳ್ತಾ ಇದ್ದೀನಿ, ನೇಹ ಮತ್ತು ಫಯಾಜ್ ಪ್ರೀತಿ ಮಾಡ್ತಾಯಿದ್ರೆ ನೇಹ ಇದನ್ನ ಕೊಲೆ ಆಗ್ತಿದ್ದಿಲ್ಲ. ಯಾಕಂದರೆ ಇದು ಒತ್ತಾಯ ಪೂರ್ವಕವಾಗಿ ಅವನ್ನ ಲವ್ ಜಿಹಾದ್ಗೆ ಒಳಪಡಬೇಕು ಅಂತಂದೇಳಿ ಉದ್ದೇಶನ ಇಟ್ಕೊಂಡು ಆ ಹೆಣ್ಮಗಳ ಮೇಲೆ ಅತ್ಯಾಚಾರ ಮಾಡಿ ಆಮೇಲೆ ಕೊಲೆ ಮಾಡಿರ್ತಕ್ಕಂಥ ನಾವು ಟಿ ವಿ ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ವಿ. ಕೂಡಲೇ ಇಂಥ ಉಗ್ರಗಾಮಿ ಫಯಾಜನ್ನು ಗಲ್ಲಿಗೇರಿಸೋದಕ್ಕೆ ಮುಂಚಿತವಾಗಿ ನಮ್ಮ ಹಿಂದೂ ಪರ ಸಂಘಟನೆಗಳು ನಾವೇನು ಹೋರಾಟ ಮಾಡಿದ್ರೆ ನಮ್ಮ ಕೈಲಿ ಕೊಡಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯನ ಮಾಡುತ್ತಾ, ಇದರಿಂದ ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಬಂಧಿಸಬೇಕು ಅಂತಂದೇಳಿ ಇದೇ ಸಂದರ್ಭದಲ್ಲಿ ಹೇಳುತ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮ.
ಎಲ್ಲ ಹಿರಿಯರು ಮತ್ತು ಎಲ್ಲ ಸಮುದಾಯದವರು ಇವತ್ತು ಸೇರ್ಕೊಂಡು ನಾವೇನು ಮನಪತ್ರಿ ಕೊಡೋಕೆ ಬಂದಿದ್ದೀವಿ. ಇದು ಒಂದು ಅಲ್ಲೇ ನಡೆರ್ತಕ್ಕಂಥ ನೇಹದ ಹುಬ್ಬಳ್ಳಿಯಲ್ಲಿ ಭಾಳ ಇದು ಕರ್ನಾಟಕದ ಜನತೆ ಮತ್ತು ಇಡೀ ದೇಶ ನೋಡ್ತಕ್ಕಂಥ ವಿಚಾರ ಇದು. ಇದನ್ನು ಮುಂದಿನ ದಿನಗಳಲ್ಲಿ ನಾವು ತಕ್ಕ ಶಾಸ್ತಿಯನ್ನು ಅವ್ರಿಗೆ ಯಾವ ರೀತಿಯಲ್ಲಿ ತೋರಿಸ್ಬೇಕು ಅದೇ ರೀತಿಯಲ್ಲಿ ತೋರಿಸ್ಬೇಕು. ನಮ್ಮ ಮಕ್ಕಳು, ನಮ್ಮ ಮಹಿಳೆಯರು ಎಲ್ಲರೂ ಕಾಲೇಜ್ಗೆ ಓದೋಕೆ ಹೋಗ್ತಿರ್ತಾರೆ, ಅವರ ರಕ್ಷಣೆಯನ್ನು ಸರ್ಕಾರ ಕೊಡಬೇಕಿತ್ತು. ಆದರೂ ಈಗ ಅವ್ರ ವಶದಲ್ಲಿ ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಆದರೂ ಕೊಡಬೇಕು. ಪರಮೇಶ್ವರು ಆರ್ ಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ, ಆದರೆ ಜನ ನೋಡ್ತಾ ಇದೆ ಮಾಧ್ಯಮಗಳಲ್ಲಿ ಅದು ಯಾವ ರೀತಿ ವಿಕೃತವಾಗಿ ಚುಚ್ಚಿ ಚುಚ್ಚಿ ಕೊಲ್ಲಿದ್ದಾರೆ ಅಂತ ನೋಡಿದ್ದಾರೆ. ಒಂದು ಇರುವೆಯನ್ನು ಕೊಲ್ಲಕ್ಕಂಥ ಒಂದು ಸಮಾಜ ನಮ್ಮದಲ್ಲ. ದಯವಿಟ್ಟು ಅವನಿಗೆ ಒಂದು ಒಳ್ಳೆ ಇದು ನಿರ್ಧಾರ ಮಾಡಿ ಅವನಿಗೆ ಒಳ್ಳೆ ತಕ್ಕ ಜಾಸ್ತಿ ಕೊಡಲೇಬೇಕು, ಗಲ್ಲಿಗೆ ಏರಿಸಲೇಬೇಕಂತ ಅಂದು ನಾವೆಲ್ಲ ಸಮುದಾಯದವ್ರು ಇವತ್ತು ಬಂದು ಒತ್ತಾಯಪೂರ್ವಕ ಒಂದು ಮನವಿ ಪತ್ರವನ್ನು ಕೊಡೋದು ಬಂದಿದ್ದೀವಿ. ಅದನ್ನ ಸ್ವೀಕಾರ ಮಾಡ್ಕೋಬೇಕು, ಸರ್ಕಾರದ ಮಟ್ಟಿಗೆ ಅದನ್ನು ತಿಳಿಸ್ಬೇಕು. ಅದಕ್ಕೆ ನ್ಯಾಯ ಸಿಗ್ಲಿದ್ರೆ ನಾವು ಮುಂದಿನ ಹೋರಾಟ ಉಗ್ರವಾಗಿರ್ತಂದು ನಾನು ಹೇಳ್ತಾ ಇದ್ದೀನಿ.
ಬಹಳ ಹೀನವಾಗಿರುವಂಥ ಕಾರ್ಯ. ಈಗ ನೀವು ಗಂಡು ಮಕ್ಕಳಿಗೆ ನಾವು ಎಷ್ಟು ಜನ ಲವ್ ಮಾಡಿರ್ತೀವಿ, ನೀವು ನಿರಾಕರಿಸಿರ್ತೀರ. ನಾವು ಚುಚ್ಚಿ ಕೊಂದು ಆಸಿಡ್ ಹಾಕಿ ಇದೆಲ್ಲ ಮಾಡ್ತೀವಾ? ಇಲ್ಲ. ಹಿಂದೆ ಹೆಣ್ಣು ಮಕ್ಕಳನ್ನ ದೇವರು ಅಂತ ಪೂಜಿಸ್ತಿದ್ರು, ಎಂಥ ಒಳ್ಳೆ ಸ್ಥಾನ ಕೊಟ್ಟಿದ್ರು. ಎಲ್ಲಿ ಹೋಯ್ತದು ನಮ್ಮ ಸಂಸ್ಕಾರ? ಕೊಲೆ ಮಾಡಿದ ತಕ್ಷಣ ಅಲ್ಲೇ ಅವ್ರನ್ನ ಅಲ್ಲೇ ಗುಂಡಿಟ್ಟು ಕೊಲ್ಬೇಕು. ಈ ಕಾನೂನಲ್ಲಿ ಇಂಥ ಒಂದು ಕಠಿಣ ಶಿಕ್ಷೆಯನ್ನ ಮಾಡಿದ್ರೆ ಈ ರೇಪ್ ಮಾಡೋದು, ಈ ಆಸಿಡ್ ಹಾಕೋದು, ಇದಕ್ಕೆಲ್ಲ ಒಂದು ಅಂತ್ಯ ಬರುತ್ತೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅದೆಲ್ಲ ಬಹಳ ದಿನ ಇಂಥದ್ದೆಲ್ಲ ಆದಾಗ ಕಾನೂನಿನ ಅಡಿಯಲ್ಲಿಯೇ ಇಂಥ ಒಂದು ಕ್ರಮಗಳನ್ನು ತೆಗೆದುಕೊಳ್ಬೇಕು. ಇಮಿಡಿಯೇಟ್ ಆಗಿ ನೀವು ಅವ್ರಿಗೆ ಪನಿಷ್ಮೆಂಟ್ ಕೊಡ್ರಿ. ಅದೆಲ್ಲ ಪನಿಷ್ಮೆಂಟ್ ಕೊಡದೆ ಅದು ಹಾಗೆ ಮುಚ್ಚಾಕಿ ಆಮೇಲೆ ಮೈನರ್ ಅಂತಾರೆ. ಐದು ವರ್ಷದ ಮಕ್ಕಳಷ್ಟೇ ಮೈನರ್, ಹದಿನಾಲ್ಕು ವರ್ಷದವರು ಡ್ರೈವಿಂಗ್ ಲೈಸೆನ್ಸ್ ಅಂತದಕ್ಕೆ ಕೊಲೆ ಸುಲಿಗೆ ಇಂಥದ್ದೆಲ್ಲ ಮಾಡಿದಾಗ ಮೈನರ್ ಆಗೋದಿಲ್ಲ. ಮಾನಸಿಕ ಅಸ್ವಸ್ಥ ಅಂತ ಬಿಡುಗಡೆ ಆಗ್ತಾರೆ. ಮಾನಸಿಕ ಅಸ್ವಸ್ಥರಿಗೆ ಅದೆಲ್ಲ ಮಾಡ್ಬೇಕಾದ್ರೆ ಮನಸ್ಸೆಲ್ಲ ಸರಿ ಇರುತ್ತಾ? ಅದೆಲ್ಲ ಅದೆಲ್ಲ ಬೇಡ. ಇಮಿಡಿಯೇಟ್ ಆಗಿ ಒಂದು ತ್ರೀ ಫೋರ್ ಡೇಸಲ್ಲೇ ಇದೆಲ್ಲ ಕಾನೂನಿನ ಶಿಕ್ಷೆ ಕಾನೂನಿನ ಕ್ರಮದಲ್ಲೇ ನಡಿಬೇಕು. ಇಲ್ಲ ಅಂದರೆ ನಾವೆಲ್ಲ ಮಾಡಿದಾಗ ಇನ್ನು ಅದು ಇನ್ನೂ ದುರುಪಯೋಗ ಆಗ್ಬೋದು. ಹಾಗಾಗಿ ಕಾನೂನು ಕಾನೂನಿನ ಅಡಿಯಲ್ಲೇ ಇವಕ್ಕೆಲ್ಲ ಶಿಕ್ಷೆ ಆಗಬೇಕು. ಹೆಣ್ಣು ಮಕ್ಕಳಿಗೆ ಸ್ವತಂತ್ರ ಕೊಡಬೇಕು. ಸ್ವತಂತ್ರ ಇದೆ, ಅದನ್ನ ಉಳಿಸ್ಕೋಬೇಕು. ಗಂಡು ಮಕ್ಕಳು ಅದನ್ನ ಸ್ವೇಚ್ಛೆಯಾಗಿ ಮಾಡಬೇಡಿ ದಯವಿಟ್ಟು. ನೀವು ಹೆಣ್ಣು ಮಕ್ಕಳಿಗೆ ಕೇಳಿದ ತಕ್ಷಣ ನಾವು ಅದನ್ನ ಗ್ರೀನ್ ಸಿಗ್ನಲ್ ಕೊಡೋಕ್ಕಾಗಲ್ಲ, ಬೇಕು ಅಂತ ಹೇಳೋಕ್ಕಾಗಲ್ಲ. ನಾವು ನೀವುಗಳು ಬೇಡ ಅಂತ ನಿರಾಕರಿಸಿದಾಗ ನಾವು ಯಾರು ನಿಮ್ಮನ್ನು ಕೊಲೆ ಮಾಡಿಲ್ಲ, ಆಸಿಡ್ ಹಾಕಿಲ್ಲ.
ನೀವು ನಮಗೆ ಹಾಗೆ ಸಹಕರಿಸ್ಬೇಕು. ಅದನ್ನ ಮನೆಯಲ್ಲಿ ತಂದೆ ತಾಯಿನೂ ಮಕ್ಕಳಿಗೆ ಕೆಲವೊಂದು ಹೇಳೋದು ಬಹಳಷ್ಟಿದೆ. ಬರೀ ಕಾನೂನೇ ಅಲ್ಲ, ನಮ್ಮ ಕೆಲಸನೂ ಬಹಳ ಇದೆ. ಅದನ್ನ ನಾವು ಮಾಡಬೇಕು. ಮುಂದೆ ಕಾನೂನಲ್ಲಿ ಈ ಈ ಒಂದು ಕಾನೂನು ಬಹಳ ಕಟ್ಟುನಿಟ್ಟಾಗಿ ನಡಿಬೇಕು ಅಷ್ಟೇ. ಇಷ್ಟು ಹೇಳಿ ನಾನು ಮುಂದಿನವರಿಗೆ ಅವಕಾಶ ಕೊಡ್ತೀನಿ.
ನಮಸ್ಕಾರಗಳು. ಈ ದಿನದ ಈ ಖಂಡನ ಪ್ರತಿಭಟನೆ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಇದು ಕೇವಲ ಹುಬ್ಬಳ್ಳಿ ಅಂತ ನಾವು ಭಾವಿಸ್ಲಾರ್ದೇ ಇಲ್ಲಿ ನಮ್ಮ ನಮ್ಮಲ್ಲೇ ಜಾಗೃತಿ ಆಗಬೇಕು, ನಾವು ಜಾಗೃತಿ ಮೂಡಿಸ್ಬೇಕು ಅಂತ ನಾವು ಈ ಖಂಡನ ಇದನ್ನು ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸ್ಲಿಕ್ಕೆ ಬಂದೀವಿ. ಆದರೆ ಇದು ಪ್ರತಿಭಟನೆ ಅಥವಾ ಮನವಿ ಪತ್ರಕ್ಕೆ ಮಾತ್ರ ಕೊನೆಗೊಳ್ಳಬಾರ್ದು. ಏಕೆಂದರೆ ಈಗ ನಾವು ಯಾವುದೇ ಸರ್ಕಾರ ಇರಲಿ, ಇವತ್ತು ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದೀವಿ ಅಂದರೆ ಜಿಲ್ಲಾಧಿಕಾರಿಗಳೇ ಇಲ್ಲಿ ಜಿಲ್ಲೆಯ ಅಧಿಕಾರಿಗಳು ಅಥವಾ ಒಂದು ಆಡಳಿತ, ಇದನ್ನು ಅವರು ಇಲ್ಲಿಯ ಸಾಮಾಜಿಕ ಎಲ್ಲ ಸಮಾಜದ ಮನೋಭಾವನೆ ಅಥವಾ ಅವರ ಒಂದು ಕಳಕಳಿ ಅಥವಾ ಈ ಪ್ರತಿಭಟನೆಯ ಏನು ತೀವ್ರತೆ ಇದೆ ಅಂತ ಸರ್ಕಾರಕ್ಕೆ ಗಮನ ತಂದು, ಹೆಚ್ಚಿನ ಒಂದು ಗಮನ ತಂದು, ಈಗಾಗಲೇ ಅವನು ಜೈಲಿನಲ್ಲಿ ಇರ್ಬೋದು ಆ ಅಪರಾಧಿ, ಆದರೆ ಅದು ಸಾಬೀತಾಗ್ತದೆ ಅಥವಾ ಇದು ನಾವು ಹೀಗೆ ಮರ್ತು ಬಿಡ್ತಾರೆ ಜನ. ಯಾಕಂದರೆ ಮರುವು ಸಮ್ ಒಬ್ಬ ಮನುಷ್ಯನಿಗೆ ಸಹಜ, ಮರ್ತು ಬಿಡ್ತಾರೆ, ಅದು ಮತ್ತೆ ಯಥಾ ರೀತಿ ಆಗ್ತದೆ ಅನ್ನೋದನ್ನು ನಾವೆಲ್ಲ ಈಗಾಗಲೇ ಕಂಡಿದ್ದೀವಿ. ಅದನ್ನು ಆ ಕಲ್ಪನೆ ಇರಬಾರ್ದು ಸರ್ಕಾರಕ್ಕೆ. ಹೀಗಾಗಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆ ಪ್ರತಿಭಟನೆಯನ್ನು ಸರ್ಕಾರಕ್ಕೆ ನಾವು ತಮಗೆ ಮನವಿ ಮೂಲಕ ಸಲ್ಲಿಸ್ತೀವಿ. ಈ ಅವರು ಅಧಿಕಾರಿಗಳು ತಮ್ಮ ಇದರಿಂದ ಆ ನಮ್ಮ ಒಂದು ಪ್ರತಿಭಟನೆಯ ತೀವ್ರತೆ ಹಾಗೂ ಈಗ ಇಲ್ಲಿ ನಾವೆಲ್ಲ ಹೇಳ್ತಾ ಇದ್ದೀವಿ, ನಮಗೆ ಆತನ ಒಪ್ಪಿಸ್ರಿ ಅಂತ ಹೇಳ್ತಾ ಇದ್ದೀವಿ. ಅದು ಕಾನೂನು ರೀತಿ ಹೌದೋ ಅಲ್ಲೋ ಗೊತ್ತಿಲ್ಲ, ಆದರೆ ನಮ್ಮ ಅವನ ಕ್ರೂರತೆ ನಮ್ಮನ್ನು ಇವತ್ತು ಆ ಮಟ್ಟಕ್ಕೆ ಮಾತಾಡಿಸ್ಲಿಕ್ಕಾಗಿದೆ. ನಮ್ಮ ಸಮಾಜ ಯಾವತ್ತೂ ಆ ರೀತಿ ನಾವು ಬಯಸೋದಿಲ್ಲ. ಎಲ್ಲರೂ ಸರ್ವೋ ಜನ ಸುಖಿನೋ ಭವಂತು ಅಂತೀವಿ. ಅಂಥ ಒಂದು ಜನ ಮನೋಭಾವನೆ ಇರುವಂಥ ಜನ ಅವನು ಇವತ್ತು ನಮ್ಗೆ ಒಪ್ಪಿಸ್ರಿ ಅಂತ ಒಕ್ಕರಳಿನಿಂದ ಹೇಳ್ತಾ ಇದ್ದಾರೆ ಅಂದರೆ ನಮ್ಮ ಮನೋಭಾವನೆಯನ್ನು ಸರ್ಕಾರನೂ ಅರ್ಥ ಮಾಡ್ಕೋಬೇಕು, ಸರ್ಕಾರದ ಪ್ರತಿನಿಧಿ ಆದಂಥ ಅಧಿಕಾರಿಗಳು ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಮನವಿಯನ್ನು ಸರ್ಕಾರಕ್ಕೆ ಮುಟ್ಟಿಸ್ಬೇಕು. ಯಾಕೆಂದರೆ ನಾವು ಇವತ್ತು ಅರ್ಜಿ ಕೊಟ್ಟು ಹೋಗ್ತೀವಿ, ನಾವು ಕಳಿಸಿದ್ದೀವಿ, ನಮ್ಮ ಕೆಲಸ ಮುಗೀತು ಅಂತ ಅನ್ನೋ ಆಗಬಾರ್ದು. ನಾವು ಅದನ್ನು ನಮ್ಮ ಆ ಜಿಲ್ಲಾ ಆಡಳಿತ ಇದನ್ನು ತೀವ್ರತೆ ತಗೊಂಡು ಈ ನಮ್ಮ ಎಲ್ಲರ ಭಾವನೆಗಳನ್ನ ತಿಳಿಸಿ ಈ ನಮ್ಮ ಇವತ್ತೇನು ನಾವು ಸಂಘಟನೆ ಆಗಿದ್ದೀವಲ್ಲ, ನಾವು ಸರ್ಕಾರದ ಮೇಲೆ ಬಿಡ್ತೀವಿ ಅಂತಲ್ಲ, ನಮ್ಮೂರುಗಳಲ್ಲಿ ಹಿಂದೆ ಆಗಿದೆ. ಆವಾಗ ಆವಾಗ ಗೊತ್ತಾದಾಗ ಆ ಸಮಾಜದವರು ಹೋಗಿ ಏನೋ ಮಾಡಿ ತಪ್ಪಿಸಿದ್ದಾರೆ. ಆದರೆ ಕೆಲವೊಂದು ವಿಚಾರದಲ್ಲಿ ತಪ್ಪಿಸ್ಲಿಕ್ಕೂ ಆಗಿಲ್ಲ. ಆವಾಗ ಯಾರು ಈ ಸಂಘಟನೆಗಳಿಗೆ ಹೇಳಲಾರ್ದಾನೆ ಏನೋ ಮಾನ ಮರ್ಯಾದೆ ಅಂತ ಹಿಂಗೆ ಅಂಜಿ ಬಿಟ್ಟಿದ್ದಾರೆ. ಅವು ಸಮೇತ ನಾವು ಯಾರೋ ಹೇಳಿದ್ರಿ ಇವಾಗ ನಮ್ಮ ಸಮಾಜದ ಸ್ನೇಹ ಬಂಧುಗಳು, ಅದನ್ನು ನಾವು ಜಾಗೃತ ಮಾಡಿ ಈ ಮುಂದಿನ ದಿನಗಳಲ್ಲಿ ಈ ರೀತಿಯ ಒಂದು ಆಗ್ಲಾರ್ದಂಗೆ ಎಲ್ಲ ಸಮಾಜದವರು ಒಗ್ಗೂಟಿನಲ್ಲಿ ಇದ್ದು, ಯಾಕೆಂದರೆ ಇವತ್ತು ಯಾರೋ ಒಂದು ಸಮಾಜದವ್ರು ಕರೆದು ಎಲ್ಲರನ್ನು ಒಗ್ಗೂಡಿಸಿದ್ದಾರೆ, ಅವರಿಗೆ ಧನ್ಯವಾದಗಳು. ಆ ರೀತಿ ನಾವು ನಾವೇ ಪ್ರೇರಣೆಯಿಂದ ಬಂದು ಮುಂದಿನ ದಿನಗಳಲ್ಲಿ ಅದನ್ನು ತಡೆಗಟ್ಟೋದು. ಯಾಕೆಂದರೆ ಮಹಿಳಾ ಸಬಲೀಕರಣ ಅಂತ ಒಂದು ಕಡೆ ಹೇಳ್ತೀವಿ, ಮಹಿಳೆಯರು ಹೊರಗೆ ಬರಲಾರ್ದಂಗೆ ಇನ್ನೊಂದು ಕಡೆ ಇದು ಆಗ್ತಾ ಇದೆ. ಅದಕ್ಕೆ ಮಹಿಳೆಯರು ಎಚ್ಚೆತ್ಕೊಳ್ಬೇಕು. ಯಾಕಂದರೆ ನಾವು ಯಾವುದೋ ಒಂದು ಇಂಥ ಕಾರ್ಯಕ್ರಮಗಳಿಗೆ ಹೋದಾಗ ಆ ಹುಡುಗಿ ತಾಯಿನೋ ತಂದೆನೋ ಗುರಿ ಮಾಡ್ತಾರೆ. ಅದು ತಪ್ಪೋ ರೈಟೋ ಸತ್ಯನೋ ಅಸತ್ಯನೋ ಗೊತ್ತಿರಂಗಿಲ್ಲ ನಮಗೆ. ಆ ರೀತಿ ಆಗ್ಲಾರ್ದಂಗೆ ನಾವು ಎಚ್ಚರಿಕೆ ವಹಿಸಬೇಕು. ಅದು ಒಂದು ನಮ್ಮ ಎಚ್ಚರಿಕೆ ಇಟ್ಟುಕೊಂಡು ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಪ್ರತಿಭಟನೆಗೆ ಫಲ ಸಿಗೋ ತನಕ, ಅಂದರೆ ನಮ್ಮ ಮನಸ್ಸಿಗೆ ಅದು ನಮ್ಮ ನ್ಯಾಯ ಸಿಕ್ಕಿದೆ ಅನ್ನೋ ತನಕ ಈ ಹೋರಾಟನ ನಾವು ಮುಂದುವರಿಸಬೇಕು. ಈ ಎಲ್ಲರಿಗೂ ಸಂಘಟನೆಗೆ ಬಂದಿರೋಂಥ ಎಲ್ಲರಲ್ಲಿ ನಾನು ಕೋರ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥದ್ದಕ್ಕೆ ಧನ್ಯವಾದಗಳು.
ತಿಳಿಸುವುದೇನೆಂದರೆ, ಎಲ್ಲದೂ ನಾವು ಬರೇ ಕಾನೂನು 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 ಅಂತ ಇದೀವಿ. ಇವತ್ತು ಕಾನೂನು ಬಾಹಿರವಾಗಿಯೇ ನಡೀತಿರೋಂಥ ಕುಕೃತ್ಯಗಳು. ಇವತ್ತು ಪ್ರತಿಯೊಬ್ಬರು ಮನೆಯಲ್ಲಿ ತಮ್ಮ ಮಕ್ಕಳನ್ನ ಎಲ್ಲೋ ವೀಕ್ಷ ಶಿಕ್ಷಣಕ್ಕೋಸ್ಕರ ಕಳಿಸ್ತಾ ಇದೀವಿ. ಆದರೆ ಆ ಶಿಕ್ಷಣಕ್ಕೋಸ್ಕರ ಯಾವ ಮಟ್ಟದಲ್ಲಿ ನಾವು ಕಳಿಸ್ತಾ ಇದೀವಿ, ನಮಗೆ ಎಲ್ಲಿ ಸೇಫ್ಟಿ ಇದೆ? ಪ್ರತಿಯೊಂದು ಸರಿ ಈ ಅಧಿಕಾರಿಗಳಿಗಾಗಲಿ ಸರ್ಕಾರ ಆಗಲಿ ಪ್ರತಿ ಹೆಣ್ಣು ಮಗಳಿಗೂ ಪ್ರತಿ ತಿಂಗಳಲ್ಲಿ ಕಾಲೇಜ್ ಆಗಲಿ ಸ್ಕೂಲ್ಗಳಲ್ಲಿ ಹೋಗಿ ಆಗಲಿ ಚೆಕ್ ಮಾಡ್ಬೇಕು, ಏನಮ್ಮ ನಿಮ್ದು ಯಾವ್ದನ್ನ ತೊಂದರೆ ಇದೆ ಇದೇನಾ ಏನಂತಂದೇಳಿ. ಯಾಕಂದ್ರೆ ಅವಾಗ ಮಾತ್ರ ಯಾವುದೇ ಹುಡುಗಿ ಒಂದು ಭಯಭೀತಗಳಿಂದ ಹೊರಗಡೆ ಬಂದು ಹೇಳಕ್ ಸಾಧ್ಯ. ಯಾಕಂದ್ರೆ ಇಂಥವೆಲ್ಲ ಬರೇ ನಾವು ಖಂಡಿಸದೆ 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 ಆಗ್ತಾ ಇದ್ವಿ. ಇವತ್ತುವರೆಗೆ ಎಲ್ಲ ಸರ್ಕಾರಗಳು, ಯಾವುದೇ ಸರ್ಕಾರ ಅಂತಂದೇಳಿ ಹೇಳೋದಿಲ್ಲ ನಾನು, ಒಂದು ಸಮಾಜ ಪರವಾಗಿ ನಾನು ಒಬ್ಬ ತಂದೆ, ಒಂದು ತನ್ನ ನನ್ನ ಮಗಳಿಗೋಸ್ಕರ ಹೇಳ್ತಾ ಇದ್ದೀನಿ, ನಮ್ಮ ಎಲ್ಲ ಮಕ್ಕಳಿಗೋಸ್ಕರ ಹೇಳ್ತಾ ಇದ್ದೀನಿ. ಯಾವುದೇ ಸರ್ಕಾರ ಇರಲಿ ಬರೀ ಕಾನೂನುಬದ್ಧವಾಗಿ ಮಾತಾಡ್ತಾ ಇವತ್ತು ಇವತ್ತಿನ ಕಾನೂನು ಬಾಹಿರ ಚಟುವಟಿಕೆಗಳೇ ಪ್ರತಿಯೊಂದಲ್ಲಿ ನಡೀತಾ ಇದೆ. ಹಾಗಾಗಿ ನಾವು ಕಾನೂನಿಂದ ಹೊರಗಡೆ ಬರಬೇಕು. ಎಷ್ಟೋ ಜ ಕೇಸ್ಗಳಲ್ಲಿ ಎನ್ಕೌಂಟರ್ ಮಾಡಿ ಬಿಸಾಕಿದ್ದಾರೆ. ಈಗ ಎನ್ಕೌಂಟರ್ ಮಾಡಿ ಬಿಸಾಕ್ಲಿ, ಅದ್ರಲ್ಲಿ ಏನಿದೆ ಅದನ್ನ ಎಷ್ಟು ಸರಿ ಅದನ್ನೇ ಕೇಳ್ಕೊಂತ ಕುಂದ್ರೋದು. ಎನ್ಕೌಂಟರ್ ಮಾಡಿ ಬಿಸಾಕಿದಾಗ ಪ್ರತಿಯೊಬ್ಬರಿಗೆ ಕಾನೂನು ಬಾಹಿರ ಚಟುವಟಿಕೆ ಮಾಡೋದು ತಪ್ಪು ಅಂತಂದೇಳಿ ಗೊತ್ತಾಗ್ತದೆ. ಯಾಕಂದ್ರೆ ನಾವು ಎಷ್ಟೋ ಸಂಘಟನೆಗಳು ನಾವು ತೀವ್ರವಾಗಿ ಖಂಡಿಸ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ ಅಂತ ಇಲ್ಲಿವರೆಗೆ ಹೇಳ್ಕೊಂತ ಬಂದೀವಿ. ಆದರೆ ಎಲ್ಲಿ ಇವತ್ತುವರೆಗೆ ಆಗಿರೋದು? ಎಷ್ಟೋ ಕೇಸ್ಗಳಾಯ್ತು, ಇವತ್ತಿಗೂ ಫೈಲ್ಗಳು ಜಿಡಿ ಹಿಡ್ದ ಜಡ್ಡು ಹಿಡ್ದವ ಅಂತ ಅಂತ ಫೈಲ್ಗಳು ಬಿಟ್ಟು ಇವತ್ತು ಈ ಫಯಾಜ್ ಆಗಲಿ ಇನ್ನೊಂದು ಫಯಾಜಲ್ಲಿ ಇನ್ನು ಯಾರು ಹುಡ್ತಾನೆ ಇರ್ತಾರೆ. ಆದರೆ ಇದು ಯಾವತ್ತು ಕೊಲೆಗಳದು? ದಯವಿಟ್ಟು ಹೇಳ್ತೀನಿ, ಇವತ್ತು ಈ ಸಂಘ ಸರ್ಕಾರಗಳು ಯಾವುದೇ ಬರಲಿ, ಸಂಘಟನೆಗಳು ನಾವೆಲ್ಲ ಇದ್ದೀವಿ. ಆದರೆ ಯಾವುದೇ ಕಾನೂನು ಕಾನೂನು ಅನ್ಕೊಳ್ಳೋದು ಕುಂದ್ರೋದ್ಕಿಂತ ಇಂಥ ಒಂದು ಕೆಟ್ಟ ದುಷ್ಪರಿಣಾಮ ನಡೆದಾಗ ಇಡೀ ಮಾನವ ಕುಲನೇ ಇದಕ್ಕೆ ಎದುರು ನಿಂತ್ಕೋಬೇಕು. ಹಂಗಾಗಿ ಇವತ್ತು ಈ ಸರ್ಕಾರಗಳಿಗೆ ನಾವು ಬುದ್ಧಿ ಕಲಿಸ್ಬೇಕಂತಂದ್ರೆ ಈ ಸರ್ಕಾರಗಳು ಎನ್ಕೌಂಟರ್ ಮಾಡಿದಾಗ ಮಾತ್ರ ಇದಕ್ಕೆ ಶತಸಿದ್ಧ ಅಂತಂದು ಹೇಳ್ತಾ ಹೇಳ್ತೀವಿ ಈ ಮಾತು.
ಹೆಣ್ಮಕ್ಳಿಗೆ ಕಾಲೇಜಿನೊಳಗೆ, ಕಾಲೇಜ್ ಗ್ರೌಂಡಿನೊಳಗೇ ಸೇಫ್ಟಿ ಇಲ್ಲ ಅಂದರೆ ಕಾಲೇಜಿನೊಳಗೆ ಅವರು ಬಂದಿರೋದು ಎದಕ್ಕೆ ಬಂದಾರೆ? ಎಕ್ಸಾಮ್ ಬರೆಯೋಕೆ ಬಂದಾರೆ. ಎಕ್ಸಾಮ್ ಬರೆಯೋಕೆ ಬಂದು ಹೊರಗೆ ಬಂದವರಿಗೆ ಈ ಥರ ಚುಚ್ಚಿ ಸಾಯಿಸೋಂಥ ಕೆಲಸ ಮಾಡ್ತಾಯಿದ್ದಾರೆ ಇದಂತಂದರೆ ಇದು ಮಾ ನಮ್ಮ ಕರ್ನಾಟಕ ಅಲ್ಲ, ಇಡೀ ದೇಶನೇ ತಲೆ ತಗ್ಸೋಂಥ ಈ ಕೃತ್ಯ. ಇವನ್ನ ಆಲ ಆದಷ್ಟು ಇಮಿಡಿಯೇಟಾಗಿ ಇಮಿಡಿಯೇಟಾಗಿ ಅವನ್ನ ಎನ್ಕೌಂಟ್ರ್ ಮಾಡ್ಬೇಕು. ಇವನಿಗೆ ಶಿಕ್ಷೆನೇ ಕೊಡೋಕೆ ಹೋಗಬಾರ್ದು. ಇಮಿಡಿಯೇಟ್ ಅಲ್ಲೇ ಇಮಿಡಿಯೇಟಾಗಿ ಇದೊಂದು ಕಾನೂನು ತರಬೇಕು. ಈ ಯಾವ ರಾಜ್ಯ ಇರಲಿ, ಯಾವ ಸರ್ಕಾರ ಇರಲಿ, ಬೇಕಾದವ್ರು ಇರಲಿ, ಇದನ್ನು ಇಂಥ ಕೃತ್ಯ ಯಾರೇ ಆಗಿರಲಿ, ಅವರು ಯಾರು ಸಮಾಜದವರಾಗಲಿ ಯಾರಾಗಿರಲಿ, ಅವ್ರು ಇಮಿಡಿಯೇಟಾಗಿ ಎನ್ಕೌಂಟ್ರ್ ಮಾಡೋಂಥ ಕಾನೂನು ಬಂದರೆ ಮಾತ್ರ ಇದೆಲ್ಲ ದೇಶ ಸುಧಾರಿಸ ಬರುತ್ತೆ. ಇಲ್ಲಾಂದ್ರೆ ಸಾಧ್ಯ ಇಲ್ಲ ಕೆಲಸ. ಈಗ ಎಂಟು ತಿಂಗಳ ಮಗು ಈಗ ಮೊನ್ನೆ ಕೊಪ್ಪಳದಲ್ಲಿ ಒಂದು ಮರ್ಡರ್ ಆಗಿದೆ. ಅದು ಏನಂತ ಇನ್ನೂ ಗೊತ್ತಿಲ್ಲ. ಅದು ಈಗ ಅಲ್ಲಿಗೆ ಹೊಂಟಿದ್ವಿ ನಾವು. ನಮ್ಮ ಮಡಿವಾಳ ಸಮಾಜದಲ್ಲಿ ಒಂದು ಎನ್ಕೌಂಟ್ರ್ ಆಗಿದೆ. ಏಳು ವರ್ಷದ ಮಗು, ಏಳು ವರ್ಷದ ಮಗು ಚೀಲ ಕಟ್ಟಿ ಒಳಗಾಕಿದ್ದಾರೆ.
ಇಂಥ ಇಂಥ ಮಾನವ ಇದು ಮಾನವ ಬದುಕ್ಬೇಕಾ? ಇದು ನಮ್ಮ ಜನ್ಮ ಇರ್ಬೇಕಾ? ಇಂತಿಂಥ ಕೃತ್ಯಗಳು ಮಾಡ್ತಾನೆ ಅವನನ್ನು. ಇಂಥವ್ರಿಗೆ ಇಮಿಡಿಯೇಟ್ ಆಗಿ ಏನಾದರೂ ಮಾಡ್ರಿ. ಯಾವ ಸರ್ಕಾರ ಕೇಳಲ್ಲ, ಯಾರನ್ನ ಕೇಳಲ್ಲ, ಬೇಕಾದ್ರಾಗಿಲ್ಲ ಅವ್ರನ್ನ ಎನ್ಕೌಂಟ್ರ್ ಮಾಡಿ ಬಿಸಾಕ್ರಿ. ಏನಾಗುತ್ತೆ ಅಂತ ಕಾನೂನು ತರ್ರಿ. ಎಲ್ಲ ಹೆಣ್ಮಕ್ಳಿಗೆ ಸೇಫ್ಟಿ ಇರುತ್ತೆ, ನಮಗೆ ನಮ್ಮ ನಮ್ಮ ಮಕ್ಳಿಗೂ ಸೇಫ್ಟಿ ಇರುತ್ತೆ. ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರು ಹೆಣ್ಮಕ್ಳು ಹೆಂಗೆ ಕಳ್ಸ್ಬೇಕು ಈಗ ಓದಕ್ಕೆ ಹೆಂಗೆ ಕಳ್ಸ್ಬೇಕು? ಯಾರ ಮಕ್ಳು ಹೆಂಗೆ ಕಳ್ಸ್ಬೇಕು ಅವರು ಕಾಲೇಜ್ಗೆ ಏನಂತ ಏನು ಗ್ಯಾರಂಟಿ ಮೇಲೆ ಕಳ್ಸ್ಬೇಕು ಅವ್ರು ಹುಡುಗರನ್ನ? ಯಾವ ಗ್ಯಾರಂಟಿ ಮೇಲೆ ಎಲ್ಲಿ ಕಾಯಕ್ಕಾಗತ್ತೆ? ದಿವಸ ಕಾಯಕ್ಕಾಗತ್ತೆ ಹೆಣ್ಮಕ್ಳನ್ನ? ಯಾರ ಮಕ್ಕಳಾಗಿ ಎಲ್ಲರೂ ಒಂದೇ, ಎಲ್ಲ ಮಕ್ಕಳು ಒಂದೇ. ಅಂಥವ್ರಿಗೆ ಇಮಿಡಿಯೇಟ್ ಆಗಿ ಎನ್ಕೌಂಟ್ರ್ ಮಾಡಿ ಬಿಸಾಕ್ಬೇಕು ಅಂತೇಳಿ ನಮ್ಮ ನನ್ನ ಅನಿಸಿಕೆ.
ಕುಮಾರ್ ಅಂತ ಬಲಿ ಸಂಘದ ಅಧ್ಯಕ್ಷ. ನಾನು ಆ್ಯಸ್ ಎ ಆರ್ಡಿನರಿ ಸಿಟಿಜನ್ ಆಗಿ ಬಂದಿದ್ದೀನಿ. ನಾನು ಯಾವ ಪಾರ್ಟಿಗೂ ಇದು ಮಾಡ್ತಾ ಇಲ್ಲ, ಸಾಮಾನ್ಯನಾಗಿ. ಇವಾಗೇನು ನಡೆದಿರೋಂಥ ಹೀನಾಯ ಕೃತ್ಯಕ್ಕೆ ಅದಕ್ಕೆ ಬಹಳ ಕಠಿಣವಾದ ಶಿಕ್ಷೆ ಕೊಡಬೇಕಂತ ನಾನು ಸರ್ಕಾರಗಳು ಕೇಳ್ತಿದ್ದೀನಿ. ಹಿಂದಿನ few years back Rajashekhara Reddy government ಆಂಧ್ರದಲ್ಲಿದ್ದಾಗ ಒಂದೇ ವಾರದಲ್ಲಿ ಎನ್ಕೌಂಟರ್ ಮಾಡಿ ಕೇಸ್ ಇದಾಯಿತು. ಅದು ಎನ್ಕೌಂಟರ್ ಟೀಮ್ ಸ್ಪೆಷಲಿಸ್ಟ್ ಆಗಿ ಗದಗ್ನಲ್ಲಿ ನಾವು ಕರ್ನಾಟಕದವರೇ ಅವರೇ ಅವರೇ ಒಂದು ವಾರದಲ್ಲಿ ಆ್ಯಕ್ಷನ್ ತಗೊಂಡು ಇದು ಮಾಡಿದರು. ಇವಾಗೂ ನಮ್ಮ ನಮ್ಮ ಕರ್ನಾಟಕ ಪೊಲೀಸ್ಗೆ ಬಹಳಷ್ಟು ಇದಿದೆ. ತಾವು ಇಲ್ಲಿರೋ ಕಾಂಗ್ರೆಸ್ ಗೌರ್ಮೆಂಟಿಗೆ ನಾನು ಕೇಳ್ಕೊಳ್ತೇನೆ, ಅವರಿಗೆ ಕಠಿಣವಾದ ಶಿಕ್ಷೆ ಅಂದರೆ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಡಿ, ಅವರು ನಾಲ್ಕು ದಿನದಲ್ಲಿ ಅವ್ರು ಏನು ಮಾಡ್ಬೇಕು ಅದು ಮಾಡ್ತಾರೆ. ಅಂತೆಯೇ ಹಿಂದಿನ ಹಿಂದಿನ ಇಂಥ ಘಟನೆ ನಡೆದಾಗ ಭಾರತ ಕಂಡ ಶ್ರೇಷ್ಠ ಪ್ರಧಾನಿಯವರು ಒಂದು ಮಾತು ಹೇಳಿದರು, ಪುರಾಣದಲ್ಲಿ ಹಿಂದುತ್ವದಲ್ಲಿ ಸ್ತ್ರೀಯರಿಗೆ ಪ್ರತ್ಯೇಕವಾದ ಗೌರವ ಇದೆ. ನಾವು ಪೇರೆಂಟ್ಸ್ ಆದವರು ಮಗಳಿಗೆ ಭಾಳಷ್ಟು ಬುದ್ಧಿವಾದ ಹೇಳ್ತೀವಿ, ಮಗಳಿಗಿನ್ನ ಜಾಸ್ತಿ ಮಕ್ಕಳೇನಿರ್ತಾರಲ್ಲ ಅವರಿಗೆ ದುಪ್ಪಟ್ಟಾಗಿ ಹೇಳ್ಬೇಕು, ಸಣ್ಣವಾಗಿಂದನೇ ಕಳಿಸ್ಬೇಕು. ಕಳಿಸಿದ್ರೆ ಅವಾಗ ಮುಂದಿನ ಮುಂದೆ ಬರುವಂಥ ಪೀಳಿಗೆ ಕೂಡ ಹೆಣ್ಮಕ್ಳಿಗೆ ಯಾವ ಥರ ಮ ಇದು ರೆಸ್ಪೆಕ್ಟ್ ಕೊಡಬೇಕಂತ ಇದು ಮಾಡ್ತಾರೆ. ನಾನು ಕರ್ನಾಟಕ ಗೌರ್ಮೆಂಟ್ಗೆ ಕೇಳ್ಕೊಳ್ಳೋದು, ಪೊಲೀಸ್ಗೆ ಫ್ರೀ ಹ್ಯಾಂಡ್ ಕೊಡಿ. Within one week they will do what the punishment deserves. Thank you.
ನಂದೊಂದು ರಿಕ್ವೆಸ್ಟ್ ಏನಂತಂದರೆ, ಮಹಿಳೆಯರಿಗೆ ರಕ್ಷಣೆ ಸಿಗಬೇಕು, ಅಪರಾಧಿಗಳಿಗೆ ಶಿಕ್ಷೆ ಬೀಳಲೇಬೇಕು. ಏ ಏನಪ್ಪ ಅಂದರೆ, ಇವಾಗ ಜಾತಿ ಬೇ ಬಾದ ಭೇದ ಬಗ್ಗೆ ಏನು ಬೇಡ. ಒಂದು ಮುಸ್ಲಿಮೇ ಆಗಿರಲಿ, ಹಿಂದೂ ಆಗಿರಲಿ, ಒಂದು ಹುಡುಗಿಗೆ ಒಂದು ಮನುಷ್ಯ ಕೊಳ್ಳಿದಾನಂದರೆ ಅವನಿಗೆ ಶಿಕ್ಷೆ ಬೀಳಲೇಬೇಕು. ಅವನಿಗೆ ತೊಗೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿಟ್ಟು ಮೂರು ಮೂರು ಸ ಮೂರು ಟೈಮ್ ಊಟ ಕೊಟ್ಟು ಅವನಿಗೆ ಬೆಳೆಸಿ ಮತ್ತೆ ಹೊರಗಡೆ ಕಳಿಸಿ ಮತ್ತೆ ಇನ್ನೊಬ್ರಿಗೆ ಚುಚ್ಚಿದ್ರೆ ಏನು ಗತಿ? ನಮ್ಗೇನು ಸೇಫ್ಟಿ ಇಲ್ವಾ? ಕಾಲೇಜ್ ಒಳಗಡೆನೆ ಸೇಫ್ಟಿ ಇಲ್ಲ, ಇನ್ನು ಹೊರಗಡೆ ನಾವು ಅಡ್ಡಾಡಿದ್ರೆ ಸೇಫ್ಟಿ ಏನು ಏನಾಯ್ತು ಏನಾಯ್ತಂತ ಗ್ಯಾರಂಟಿ? ಸೊ ಅದಕ್ಕೆ ನನ್ನ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಅವ್ನ ಗಲ್ಲು ಶಿಕ್ಷೆ ಆಗಲೇಬೇಕು ಅವನಿಗೆ. ಇನ್ನೊಂದ್ಸತಿ ಯಾರಾದರೂ ಬಂದು ನಮಗೆ ಎದುರು ನಿಂತ್ಕೊಂಡು ಮಾತಾಡ್ಬೇಕಂದ್ರೆ ಹೆದರ್ಬೇಕು. ಒಂದು ದೇವಿಗೆ ಎಷ್ಟು ಅವತಾರ ಇರುತ್ತೆ, ನಮಗೂ ಅಷ್ಟೇ ಅವತಾರ ಇರುತ್ತೆ. ನಾವು ಖಾಲಿ ರೂಪವನ್ನು ಎತ್ತಿದ್ರೆ ಯಾರಿಗೂ ನಿಂತ್ಕೊಂಡು ನೋಡೋಕ್ಕೂ ಆಗಲ್ಲ ನಮ್ಮನ್ನ. ಅದೊಂದು ನೆನ್ಪಿಟ್ಕೊಳ್ರಿ. ನನ್ನ ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಅವ್ನ ಗಲ್ ಗಲ್ಲು ಶಿಕ್ಷೆ ಆಗಲೇಬೇಕು ಅವನಿಗೆ. Thank you.